12 ಗಂಟೆಗೆ, ಇದಕ್ಕೆ ಈ ಸಭೆಗಿಂತ ಮುಂಚೆ 12 ಗಂಟೆಗೆ ಗುರ್ಮಿಟ್ಕಲ್ನಲ್ಲಿ AICC ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಮತ್ತು ತೆಲಂಗಾಣ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ರೇವಂತ್ ರೆಡ್ಡಿ ಅವರು ಈ ಚುನಾವಣಾ ಪ್ರಚಾರದಲ್ಲಿ ಭಾಗವಹಿಸ್ತಾ ಇದ್ದಾರೆ. 12 ಗಂಟೆಗೆ ಗುರ್ಮಿಟ್ಕಲ್ಲು. ಪ್ರಿಯಾಂಕಾ ಗಾಂಧೀಜಿಯವರು ಕೇವಲ ಸೇಡಂ ಬರ್ತಾ ಇದ್ದಾರೆ. ಇವರಿಬ್ಬರು ನಾಯಕರು ಗುರ್ಮಿಟ್ಕಲ್ ಮುಗಿಸ್ಕೊಂಡು ಸೇಡಂ ಬರ್ತಾರೆ. ಮೂರು ಜನ ಇಲ್ಲಿ ಸೇಡಂನಲ್ಲಿ ಕಾರ್ಯಕ್ರಮ ಇದೆ. ಈ ಒಂದು ಮಾಹಿತಿ ತಮ್ಮ ಮುಖಾಂತರ ಸೇಡಂ, ಗುರ್ಮಿಟ್ಕಲ್ ಮತಕ್ಷೇತ್ರ.
ಎಲ್ಲಿದೆ ಸರ್ ಪ್ಲೇಸ್?
ಗುರ್ಮಿಟ್ಕಲ್ನ ಕೇಳ್ತೀನಿ. ಸೇಡಂ ಸ್ಟೇಡಿಯಂ, ಸೇಡಂ ನಗರದಲ್ಲಿರ್ತಕ್ಕಂಥ ಸ್ಟೇಡಿಯಂ. 2:30. ಗುರ್ಮಿಟ್ಕಲ್ 12 ಗಂಟೆ. ಪ್ಲೇಸ್ನ ಹೇಳ್ತೀನಿ. ನಮಗೆಲ್ಲ ಗೊತ್ತಿರೋ ಹಾಗೆ ಈ ಚುನಾವಣೆ ಪ್ರಚಾರ ಒಂದು ನಿರ್ಣಾಯಕ ಹಂತಕ್ಕೆ ಬಂದಿದೆ. ಕಲಬುರಗಿ ಲೋಕಸಭಾ ಮತಕ್ಷೇತ್ರದಲ್ಲಿ ಮತದಾರರ ಒಲವು ಕಾಂಗ್ರೆಸ್ ಪರವಾಗಿದೆ ಅಂತ ಹೇಳಿ ಎಲ್ಲ 8 ಮತಕ್ಷೇತ್ರಗಳಲ್ಲಿ ಸೂಚನೆಗಳು ಸಿಗ್ತಾ ಇವೆ. ಕರ್ನಾಟಕ ಸರ್ಕಾರ ಕೊಟ್ಟಿರ್ತಕ್ಕಂಥ ಗ್ಯಾರಂಟಿ ಭಾರಿ ದೊಡ್ಡ ಪ್ರಮಾಣದಲ್ಲಿ ಜನರ ಮೇಲೆ ಇಂಪ್ಯಾಕ್ಟ್ ಆಗಿದೆ. ಇದು ನಮ್ಮ ಇಂಟರ್ನಲ್ ಸರ್ವೆ ಹೇಳ್ತದೆ. ವಿಶೇಷವಾಗಿ ಹೆಣ್ಣು ಮಕ್ಕಳು, ನಮ್ಮ ಕಾರ್ಯಕರ್ತರು ಮನೆ ಮನೆಗೆ ನಮ್ಮ ನ್ಯಾಷನಲ್ ಗ್ಯಾರಂಟಿ ಕಾರ್ಡನ್ನು ಹಂಚಲಿಕ್ಕೆ ಹೋದಾಗ ಬಹಳ ಸಕಾರಾತ್ಮಕವಾಗಿರ್ತಕ್ಕಂಥ ಪ್ರತಿಕ್ರಿಯೆ ಹೆಣ್ಣು ಮಕ್ಕಳಿಂದ ಸಿಗ್ತಾ ಇದೆ ಅಂತಕ್ಕಂಥದ್ದು ನಮಗೆ ಇರ್ತಕ್ಕಂಥ ಮಾಹಿತಿ. ಇದು ಮೊದಲನೇ. ಆಮೇಲೆ ನಗರ ಪ್ರದೇಶದಲ್ಲೂ ಕೂಡ ಏನು ಎಜುಕೇಟೆಡ್ ಜನ ಇದ್ದಾರೆ, ಎಜುಕೇಟೆಡ್ ಆ್ಯಂಡ್ ಅಫ್ಲೂಯೆಂಟ್ ಜನ ಇದ್ದಾರೆ, ಅವರಲ್ಲಿ ಏನು ಭಾವನೆ ಇದೆ ಅಂದರೆ, Umesh Jadhav performance is parliament is zero. ಅವರ ಪರ್ಫಾರ್ಮೆನ್ಸು ಪಾರ್ಲಿಮೆಂಟಲ್ಲೂ ಚೆನ್ನಾಗಿರಲಿಲ್ಲ ಮತ್ತು ಕಲಬುರಗಿ ಅಭಿವೃದ್ಧಿಯಲ್ಲಿ ಅವ್ರ ಕೊಡುಗೆ ಶೂನ್ಯ ಅಂತಕ್ಕಂಥ ಭಾವನೆ ಜನರಲ್ಲಿ ಬಂದ್ಬಿಟ್ಟಿದೆ. ಭಾಳಷ್ಟು ಜನ ನಮಗೆ ಓಪನ್ಲಿ ಹೇಳ್ತಾ ಇದ್ದಾರೆ. ಕ್ಯಾಂಡಿಡೇಟ್ ಬಗ್ಗೆ ಭಾರಿ ಆ್ಯಂಟಿ ಇನ್ಕಂಬೆನ್ಸಿ ಇದೆ, ಭಾಳ ದೊಡ್ಡ ಪ್ರಮಾಣದ ಆ್ಯಂಟಿ ಇನ್ಕಂಬೆನ್ಸಿ. ಸಿಟ್ಟಿಂಗ್ MP ಪಾರ್ಲಿಮೆಂಟಲ್ಲೂ ಕೂಡ ಇವ್ರಿಗೆ ಮಾತಾಡೋಕ್ಕಾಗಿಲ್ಲ. ಆಮೇಲೆ ಕಲಬುರಗಿಗೆ ಕೇಂದ್ರ ಸರ್ಕಾರದಿಂದ ಬರ್ತಕ್ಕಂಥ ಯಾವುದೇ ಪ್ರಾಜೆಕ್ಟ್ಸ್ ಬಂದಿಲ್ಲ. ಉಲ್ಟಾ ಖರ್ಗೆ ಸಾಹೇಬರು ಸ್ಯಾಂಕ್ಷನ್ ಮಾಡಿರ್ತಕ್ಕಂಥ ಪ್ರಾಜೆಕ್ಟ್ಸ್ ಹಿಂದೆ ಹೋಗಿವೆ. ಇದು ಎರಡನೇ ಕಂಪ್ಲೇಂಟ್. ಮೂರನೇ ಭಾಳ ದೊಡ್ಡ, ಎಲ್ಲರಿಗಿಂತ ಜಾಸ್ತಿ ದೊಡ್ಡ ಕಂಪ್ಲೇಂಟ್ ಅಂದರೆ, ಈ MP ಯಾವ ತಾಲೂಕಕ್ಕೂ ಬಂದಿಲ್ಲ, ಯಾವ ಹೋಬಳಿಗೆ ಬಂದಿಲ್ಲ, ಯಾರಿಗೂ ಭೇಟಿನೂ ಆಗಿಲ್ಲ, ಯಾರ ಸಂಪರ್ಕದಲ್ಲೂ ಇಲ್ಲ. ಇವ್ರೇನಾಗಿದ್ರು ಅಂದರೆ ಚಿಂಚೋಳಿ MP ಆಗಿದ್ರು ಅಂತಕ್ಕಂಥ ಭಾವನೆ. ಇವರು ಚಿಂಚೋಳಿ ಬಿಟ್ಟರೆ ಕಲಬುರಗಿ ಮತಕ್ಷೇತ್ರದಲ್ಲಿ ಬರ್ತಕ್ಕಂಥ 8 ಅಸೆಂಬ್ಲಿ ಸೆಗ್ಮೆಂಟಲ್ಲಿ ಇವ್ರು ಯಾವಾಗಲೂ ಎಂದೂ ಯಾವ ಕಡೆಗೂ ಹೋಗಿಲ್ಲ, ಯಾವ ಸಭೆ ಮಾಡಿಲ್ಲ, ಯಾವ ಕಷ್ಟ ಸುಖದಲ್ಲಿ ಪಾಲ್ಗೊಂಡಿಲ್ಲ ಮತ್ತು ಅಸೆಂಬ್ಲಿ ಚುನಾವಣೆಯಲ್ಲೂ ಬಂದಿಲ್ಲ ಅಂತಕ್ಕಂಥದ್ದು ಕೂಡ ಒಂದು ಜನರಲ್ಲಿನೇ ಭಾವನೆ ಬಂದಿದೆ. ಮತ್ತು ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೇನೆ ಅಂದರೆ, ಜನರಲ್ಲಿ ಕಳೆದ ಸಾರಿ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರನ್ನು ಸೋಲಿಸಿರ್ತಕ್ಕಂಥ ಪಶ್ಚಾತ್ತಾಪ ಕೂಡ ಜನರಲ್ಲಿ. ಒಬ್ಬ ಒಳ್ಳೆ ನಾಯಕನನ್ನು ನಾವು ಬಿಟ್ಟು ಕೆಲಸ ಮಾಡದೇ ಇರ್ತಕ್ಕಂಥ ಒಬ್ಬರಿಗೆ ಓಟ್ ಹಾಕಿ 5 ವರ್ಷ ನಮಗೆ ಲಾಸ್ ಆಯಿತು ಅಂತಕ್ಕಂಥ ಭಾವನೆ ಜನರಿಗೆ ಬಂದಿದೆ. ಮತ್ತು ನಮ್ಮ ಅಭ್ಯರ್ಥಿ ಬಗ್ಗೆ ಪ್ಲಸ್ ಏನಂದರೆ, ಅಭ್ಯರ್ಥಿ ಬಗ್ಗೆ ಭಾರಿ ಒಳ್ಳೆಯ ಒಪಿನಿಯನ್ ಇದೆ ಜನರಲ್ಲಿ. ರಾಧಾಕೃಷ್ಣ ಒಬ್ಬ ಒಳ್ಳೆ ವ್ಯಕ್ತಿ, ರಾಧಾಕೃಷ್ಣ ಭಾಳ ಸೌಮ್ಯ ಸ್ವಭಾವದ ಒಬ್ಬ ಜೆಂಟಲ್ಮೆನ್ ಅಂತಕ್ಕಂಥ ಒಂದು ಭಾವನೆ ಜನರಲ್ಲಿ ಎಲ್ಲ ಕಡೆ ಅಕ್ರಾಸ್ ಆಲ್ the sections ಜನರ ಒಪಿನಿಯನ್ ಆಗಿದೆ. ಹಾಗಾಗಿ ಈ ಸಾರಿ ಕಲಬುರಗಿ ಮತಕ್ಷೇತ್ರ ಕಾಂಗ್ರೆಸ್ ಪಾಲಾಗೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ.
ಆದರೂ ಕೂಡ ನಮ್ಮ ಕಾರ್ಯಕರ್ತರು ಭಾರಿ ಪ್ರಯತ್ನ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರ ಪ್ರಯತ್ನ ಕೂಡ ಭಾಳ ಒಂದು ಬಿರುಸಿನ ಪ್ರಯತ್ನ ಮಾಡ್ತಾ ಇದ್ದಾರೆ. ಮನೆ ಮನೆಗೆ ಹೋಗ್ತಾ ಇದ್ದಾರೆ, ಜನರಿಗೆ ಕನ್ವಿನ್ಸ್ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ ಪಕ್ಷದ ಪ್ರಚಾರ ಭಾಳ ಭರದಿಂದ ಸಾಗಿದೆ ಅಂತ ಹೇಳಿ ನಾವು ಕಾನ್ಫಿಡೆಂಟ್ಲಿ ಹೇಳ್ಬೋದು.
ಪ್ರಜ್ವಲ್ ರೇವಣ್ಣ ಪ್ರಕರಣವನ್ನು ಸಿಎಂ ಅವರು SITಗೆ
I don't think it is worth commenting. ಆ ರೀತಿ ನೋಡಿ, ರಾಜಕೀಯದಲ್ಲಿ
ಇಲ್ಲ, ಮಹಿಳೆಯರ ಬಗ್ಗೆ ತುಂಬ ಗೌರವ ಕೊಟ್ಟು ಮಾತಾಡ್ತಿದ್ರು. ಮೊನ್ನೆ ನೇಹಾ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ.
ನೋಡಿ, ಈ ನಮ್ಮ ರಾಜ್ಯದ ಜನ ಭಾಳ ಪ್ರಬುದ್ಧರಿದ್ದಾರೆ. ಕರ್ನಾಟಕದಲ್ಲಿ ಭಾಳ ಜಾಗೃತ ಮತದಾರರಿದ್ದಾರೆ. ಮತ್ತು ನಮ್ಮ ವಿಶೇಷವಾಗಿ ಕರ್ನಾಟಕ ರಾಜ್ಯದ ಜನತೆಯ ವಿಶೇಷತೆ ಏನಂತಂದರೆ, ನಮ್ಮ ನಾಯಕರು ಒಂದು ಸ್ಟ್ಯಾಂಡರ್ಡನ್ನು ಮೇಂಟೈನ್ ಮಾಡಬೇಕು ಅಂತಕ್ಕಂಥ ಭಾವನೆ ಇದೆ. ಯಾಕಂದರೆ ಬೇರೆ ರಾಜ್ಯಗಳ ಥರ ನಮ್ಮ ರಾಜ್ಯ ಅಲ್ಲ. ನಮ್ಮ ರಾಜ್ಯ ಏನಂದರೆ, ಒಬ್ಬ ಜನನಾಯಕನಾದವರು, ಒಬ್ಬ ಪಬ್ಲಿಕ್ ರಿಪ್ರೆಸೆಂಟೇಟಿವ್ ಆದವರು, ಜನಪ್ರತಿನಿಧಿ ಆದವರು ಕೆಲವೊಂದು ಸ್ಟ್ಯಾಂಡರ್ಡನ್ನು ಮೇಂಟೈನ್ ಮಾಡಬೇಕು ಸಾರ್ವಜನಿಕ ಜೀವನದಲ್ಲಿ ಅಂತಕ್ಕಂಥದ್ದು ಅವರ ಅಪೇಕ್ಷೆ ಇದೆ. ಹಾಗಾಗಿ ಇವತ್ತು ಈ ರೀತಿ ನಡವಳಿಕೆ ಬಗ್ಗೆ ನಾನು ಕಮೆಂಟ್ ಮಾಡೋಕ್ಕೆ ಹೋಗೋದಿಲ್ಲ. ಜನ ಲೈಕ್ ಮಾಡೋದಿಲ್ಲ, ಅದಕ್ಕೆ don't want to comment.
ಇಲ್ಲ, ಬಟ್ ಅದು SIT form ಮಾಡಿ ಟೈಮ್ ಅವ್ರು ಸರ್. ಆಲ್ರೆಡಿ ಅವರು ವಿದೇಶಕ್ಕೆ ಹೋಗ್ಬಿಟ್ರು ಪ್ರಜ್ವಲ್ ರೇವಣ್ಣ ಅವ್ರು. ಮೊದಲಿಂದ ತಮ್ಗೆ ಗೊತ್ತಿರೋ ಹಾಗೆ ಸಿದ್ದರಾಮಯ್ಯ ಭಾಳ ಆಪ್ತರು ಯಾರು HD Revanna ಅವರು. ಏನು ಉದ್ದೇಶ, ಸರ್ಕಾರನೇ ಹೋಗೋದಕ್ಕೆ ಬಿಡ್ತಾ ಅಂತ ಅವಕಾಶ ಕೊಡ್ತಾ ಅಂತ? ಯಾಕಂದ್ರೆ ಮಹಿಳಾ ಆಯೋಗದವ್ರು ಪತ್ರ ಬರೆದಿದ್ದಾರೆ SIT ರಚನೆ ಮಾಡಿ ಅಂತೇಳಿ.
ನೋಡಿ, ಮಹಿಳಾ ಆಯೋಗದವರು ಪತ್ರ ಬರೆದ್ರೆ ಅದ್ರ ಪ್ರಕಾರ ಕ್ರಮ ಆಗುತ್ತೆ. ಅದ್ರ ಬಗ್ಗೆ ನೋಡಿ, ನಮ್ಮಲ್ಲಿ ನಾನು ಇಷ್ಟು ಭಾಳ ಸ್ಪಷ್ಟವಾಗಿ ಹೇಳ್ಬೋದು ಏನಂತಂದರೆ, ಇವತ್ತು ನಮ್ಮ ಸರ್ಕಾರ ಯಾರಿಗೂ ಪ್ರೊಟೆಕ್ಟ್ ಮಾಡ್ತಕ್ಕಂಥ ಪ್ರಶ್ನೆನೇ ಬರೋದಿಲ್ಲ. ಕಾನೂನು ರೀತಿಯ ಕ್ರಮ ಏನು ತಗೊಳ್ಬೇಕು, ನಿರ್ಧಾರ ಮಾನ್ಯ ಮುಖ್ಯಮಂತ್ರಿಗಳು ತಗೊಳ್ತಾರೆ ಮತ್ತು ಗೃಹ ಸಚಿವರಿದ್ದಾರೆ, ಅವ್ರು ತಗೊಳ್ತಾರೆ. ಅದ್ರ ಬಗ್ಗೆ I don't want to comment because I am not a party to that.
ಅಲ್ಲಿ ಇಲ್ಲ ಸರ್, 2 ಕೋಟಿ ರೂಪಾಯಿ ಗುಲ್ಬರ್ಗದವನು ಬೀದರ್ದವನು ಅಂತ ನಮ್ಮ ಡೌಟ್. ಕಾಂಗ್ರೆಸ್ ಪೈಕಿ ಕಾರ್ ಇದೆ ಅಂತೆ ಅದಕ್ಕೆ.
ನೋಡಿ, ನಾನು ಇಷ್ಟೇ ಹೇಳಬಲ್ಲೆ, ಯಾವತ್ತೂ ಕೂಡ ನಾವು ಅಧಿಕಾರದಲ್ಲಿರೋರು ಮತ್ತು ಸಾರ್ವಜನಿಕ ಜೀವನದಲ್ಲಿರೋರು ನಾವೊಂದು ಕಾನೂನಿನ ಪಾಲನೆ ಮಾಡಬೇಕು. ಕಾನೂನಿನ ಚೌಕಟ್ಟಿನಲ್ಲಿ ಜನನಾಯಕನಾದವರು, ಒಬ್ಬ ಪಬ್ಲಿಕ್ ರಿಪ್ರೆಸೆಂಟೇಟಿವ್ ಆದವರು, ಜನಪ್ರತಿನಿಧಿ ಆದವರು ಕೆಲವೊಂದು ಸ್ಟ್ಯಾಂಡರ್ಡನ್ನು ಮೇಂಟೈನ್ ಮಾಡಬೇಕು ಸಾರ್ವಜನಿಕ ಜೀವನದಲ್ಲಿ ಅಂತಕ್ಕಂಥದ್ದು ಅವರ ಅಪೇಕ್ಷೆ ಇದೆ.
ಹಾಗಾಗಿ ಇವತ್ತು ಈ ರೀತಿ ನಡವಳಿಕೆ ಬಗ್ಗೆ ನಾನು ಕಮೆಂಟ್ ಮಾಡೋಕ್ಕೆ ಹೋಗೋದಿಲ್ಲ. ಜನ ಲೈಕ್ ಮಾಡೋದಿಲ್ಲ, ಅದಕ್ಕೆ don't want to comment.
ಇಲ್ಲ, ಬಟ್ ಅದು SIT form ಮಾಡಿ ಟೈಮ್ ಸರ್. ಆಲ್ರೆಡಿ ಅವರು ವಿದೇಶಕ್ಕೆ ಹೋಗ್ಬಿಟ್ರು ಪ್ರಜ್ವಲ್ ರೇವಣ್ಣ ಅವ್ರು. ಮೊದಲಿಂದ ತಮ್ಗೆ ಗೊತ್ತಿರೋ ಹಾಗೆ ಸಿದ್ದರಾಮಯ್ಯ ಭಾಳ ಆಪ್ತರು ಯಾರು HD Revanna ಅವರು. ಏನು ಉದ್ದೇಶ, ಸರ್ಕಾರನೇ ಹೋಗೋದಕ್ಕೆ ಬಿಡ್ತಾ ಅಂತ, ಅವಕಾಶ ಕೊಡ್ತಾ ಅಂತ? ಯಾಕಂದ್ರೆ ಮಹಿಳಾ ಆಯೋಗದವ್ರು ಪತ್ರ ಬರೆದಿದ್ದಾರೆ SIT ರಚನೆ ಮಾಡಿ ಅಂತೇಳಿ.
ಇಲ್ಲ ನೋಡಿ, ಮಹಿಳಾ ಆಯೋಗದವರು ಪತ್ರ ಬರೆದ್ರೆ ಅದ್ರ ಪ್ರಕಾರ ಕ್ರಮ ಆಗುತ್ತೆ. ಅದ್ರ ಬಗ್ಗೆ ನೋಡಿ, ನಮ್ಮಲ್ಲಿ ನಾನಿಷ್ಟು ಭಾಳ ಸ್ಪಷ್ಟವಾಗಿ ಹೇಳ್ಬೋದು. ಏನಂತಂದರೆ, ಇವತ್ತು ನಮ್ಮ ಸರ್ಕಾರ ಯಾರಿಗೂ ಪ್ರೊಟೆಕ್ಟ್ ಮಾಡ್ತಕ್ಕಂಥ ಪ್ರಶ್ನೆನೇ ಬರೋದಿಲ್ಲ.